ಬಿಯರ್ ಬಿಯರ್ ಪ್ರಪಂಚದಲ್ಲಿ ಅತ್ಯಂತ ಹಳೆಯದಾದ ಮತ್ತು ಹೆಚ್ಚು ವ್ಯಾಪಕವಾಗಿ ಸೇವಿಸುವ ಆಲ್ಕೋಹಾಲ್ ಯುಕ್ತ ಪಾನೀಯ. ಅಂಥದ್ರಲ್ಲಿ ಕುಡಿಯುವ ನೀರು ಮತ್ತು ಟೀ ಪ್ರಪಂಚದಲ್ಲಿ ಮೂರನೇ ಅತ್ಯಂತ ಜನಪ್ರಿಯ ಪಾನೀಯವಾಗಿದೆ. ಸಾಮಾನ್ಯವಾಗಿ ಮೊಳಕೆ ಬರಿಸಿದ ಬಾರ್ಲಿಯಿಂದ, ಕೆಲವೊಮ್ಮೆ ಗೋಧಿ, ಜೋಳ, ಓಟ್ಸ್ ಧಾನ್ಯಗಳಿಂದ ಮಾಡಿದ ಗಂಜಿ ಹಿಟ್ಟನ್ನು ಸಹ ಬಳಸಿ ಹುದುಗಿಸಿ ಬಟ್ಟಿ ಇಳಿಸುವ ಮೂಲಕ ಬಿಯರ್ ತಯಾರಿಸಲಾಗುತ್ತದೆ. ಆಧುನಿಕ ಬಿಯರನ್ನು ಹೆಚ್ಚಾಗಿ ಹಾಪ್ಸ್ಗಳೊಂದಿಗೆ ತಯಾರಿಸಲಾಗುತ್ತದೆ. ಹ್ಯೂಮಲಸ್ ಲುಪುಲಸ್ ಎಂಬ ಗಿಡದ ಹೂಗಳನ್ನು ಹಾಪ್ಸ್ ಎಂದು ಕರೆಯುತ್ತಾರೆ. ಈ ಹೂಗಳು ಬಿಯರ್ಗೆ ಕಹಿ ಮತ್ತು ಇತರ ಸುವಾಸನೆಗಳನ್ನು ಸೇರಿಸುತ್ತದೆ, ಅಲ್ಲದೆ ನೈಸರ್ಗಿಕ ಸಂರಕ್ಷಕ ಮತ್ತು ಸ್ಥಿರಗೊಳಿಸುವ ಏಜೆಂಟ್ ಆಗಿಯೂ ಕೂಡ ಕಾರ್ಯನಿರ್ವಹಿಸುತ್ತದೆ. ಕೆಲವು ತಯಾರಕರು ಬೇರೆ ರೀತಿಯ ಗಿಡಮೂಲಿಕೆಗಳು ಮತ್ತು ಹಣ್ಣುಗಳನ್ನು ಉಪಯೋಗಿಸಿಯೂ ಬಿಯರನ್ನು ತಯಾರಿಸುತ್ತಾರೆ. ಹಳೆಯ ಇಂಗ್ಲಿಷ್ ಭಾಷೆಯಲ್ಲಿನ ಪದವಾದ ಬಿಯೋರ್ ಎಂಬ ಪದದಿಂದ ಎಲ್ಲೆಡೆಯೂ ಬಿಯರ್ ಎಂಬ ಪದವು ಬಳಕೆಗೆ ಬಂದಿತ್ತು ಎನ್ನಲಾಗುತ್ತಿದೆ. ಬಿಯರ್ನ ಇತಿಹಾಸ ಬಹಳ ಹಳೆಯದು. ನೀವು ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕನ್ ಒತ್ತಿ, ಶೇರ್ ಮಾಡಿ, ಸಹಕರಿಸಿ. ಪುರಾತತ್ವ ಶಾಸ್ತ್ರದ ಪುರಾವೆಗಳ ಪ್ರಕಾರ 13,000 ವರ್ಷಗಳ ಹಿಂದೆಯೇ ಅಲೆಮಾರಿ ನಡುಪಿನ್ನಿಯರು ಧಾರ್ಮಿಕ ಔತಣದ ಸಮಯದಲ್ಲಿ ಬಿಯರನ್ನು ಬಳಸುತ್ತಿದ್ದರೆಂಬುದಕ್ಕೆ ಇಸ್ರೇಲ್ನ ಹೈವಾ ಬಳಿಯ ಕಾರ್ಮೆಲ್ ಪರ್ವತದಲ್ಲಿರುವ ರಾಕೆಫೇಟ್ ಗುಹೆಗಳಲ್ಲಿ ಸಿಕ್ಕ ಸ್ಥಿರಗೊಳಿಸಿದ ಗಂಜಿಯ ಅವಶೇಷಗಳಿಂದ ತಿಳಿದುಬರುತ್ತದೆ. ಕುಂಬಾರಿಕೆಯ ಯುಗದ ಮೊದಲೇ ನವಾಶಿಲಾಯುಗದ ಜನರು ಸುಮಾರು ಕ್ರಿಸ್ತ ಪೂರ್ವ 8500ರಿಂದ 5500ರವರೆಗಿನ ಕಾಲದಲ್ಲಿಯೇ ಬಿಯರ್ ಉತ್ಪಾದಿಸುತ್ತಿದ್ದರೆಂಬುದಕ್ಕೆ ಟರ್ಕಿಯ ಆಗ್ನೇಯ ಭಾಗದಲ್ಲಿನ ಗೋಬೆಕ್ಲಿ ಟೇಪೆನಲ್ಲಿ ಸಾಕ್ಷ್ಯಾಧಾರಗಳು ಸಿಕ್ಕಿವೆ. ಸುಮಾರು ಕ್ರಿಸ್ತ ಪೂರ್ವ 3500 3100ರಲ್ಲಿಯೇ ಬಾರ್ಲಿಯಿಂದ ತಯಾರಿಸಲಾದ ಬಿಯರ್ನ ಸ್ಪಷ್ಟವಾದ ರಾಸಾಯನಿಕ ಪುರಾವೆಗಳು ಪಶ್ಚಿಮ ಇರಾಕ್ನ ಜಗ್ರೋಸ್ ಪರ್ವತಗಳಲ್ಲಿನ ಗಾರ್ಡಿನ್ ಟೇಪೆ ಸ್ಥಳದಲ್ಲಿ ಸಿಕ್ಕಿವೆ. ಪುರಾತತ್ವ ಶಾಸ್ತ್ರಜ್ಞರು ನಾಗರಿಕತೆಯ ರಚನೆಯಲ್ಲಿ ಬಿಯರ್ ಪ್ರಮುಖ ಪಾತ್ರ ವಹಿಸಿದೆ ಎಂದು ಊಹಿಸುತ್ತಾರೆ. ಸರಿಸುಮಾರು 5000 ವರ್ಷಗಳ ಹಿಂದೆ ಉರುಕ್, ಇಂದಿನ ಇರಾಕ್ ನಗರದಲ್ಲಿನ ಕೆಲಸಗಾರರಿಗೆ ಅವರ ಉದ್ಯೋಗದಾತರು ಬಿಯರ್ನ ಮೂಲಕ ವೇತನವನ್ನು ನೀಡುತ್ತಿದ್ದರು ಎಂದು ತಿಳಿದುಬರುತ್ತದಲ್ಲದೆ, ಈಜಿಪ್ಟ್ನ ಗೀಜಾದಲ್ಲಿ ಗ್ರೇಟ್ ಪಿರಮಿಡ್ಗಳ ನಿರ್ಮಾಣದ ಸಮಯದಲ್ಲಿ ಪ್ರತಿ ಕೆಲಸಗಾರನಿಗೆ ಪ್ರತಿದಿನ 4ರಿಂದ 5 ಲೀಟರ್ ಬಿಯರ್ ನೀಡಲಾಗುತ್ತಿತ್ತು ಮತ್ತು ಇದು ಪಿರಮಿಡ್ಗಳ ನಿರ್ಮಾಣಕ್ಕೆ ಬೇಕಾದ ಪೋಷಣೆ ಮತ್ತು ಉಲ್ಲಾಸ ನೀಡುತ್ತಿದ್ದಿತ್ತು ಎನ್ನಲಾಗುತ್ತಿದೆ. ಅಕ್ಕಿ ಮತ್ತು ಹಣ್ಣುಗಳನ್ನು ಬಳಸಿ ಹುದುಗಿಸಿದ ಪಾನೀಯವನ್ನು ಸುಮಾರು 7000 BCಯಲ್ಲಿ ಚೀನಾದಲ್ಲಿ ತಯಾರಿಸಲಾಯಿತು. ಪ್ರಾಚೀನ ಭಾರತದ ವೈದಿಕ ಕಾಲದಲ್ಲಿ ಬಿಯರ್ ತರದ ಸುರಾವನ್ನು ಸೇವಿಸಿದ ದಾಖಲೆಗಳಿವೆ. ಸಕ್ಕರೆಯನ್ನು ಒಳಗೊಂಡಿರುವ ಯಾವುದೇ ವಸ್ತುವು ನೈಸರ್ಗಿಕವಾಗಿ ಆಲ್ಕೋಹಾಲ್ ಯುಕ್ತ ಹುದುಗುವಿಕೆಗೆ ಒಳಗಾಗಬಹುದು. ಹೀಗಾಗಿ ಬಿಯರ್ ತಯಾರಿಕೆಯಲ್ಲಿ ಬಳಸಬಹುದು. ಗಂಜಿಯ ಮೂಲದಿಂದ ಸಿಹಿ ದ್ರವವನ್ನು ಪಡೆಯಬಹುದೆಂದು ಗಮನಿಸಿದ ಅನೇಕ ಸಂಸ್ಕೃತಿಗಳು ಸ್ವತಂತ್ರವಾಗಿ ಬಿಯರನ್ನು ಕಂಡುಹಿಡಿದವು. ಬ್ರೆಡ್ ಮತ್ತು ಬಿಯರ್ ಇತರ ತಂತ್ರಜ್ಞಾನಗಳ ಅಭಿವೃದ್ಧಿಗೆ ದಾರಿಯಾಗಿ ಸಮೃದ್ಧಿಯನ್ನು ಹೆಚ್ಚಿಸಿತು ಮತ್ತು ನಾಗರಿಕತೆಗಳ ನಿರ್ಮಾಣಕ್ಕೆ ಕೊಡುಗೆ ನೀಡಿತು ಎನ್ನಲಾಗುತ್ತಿದೆ. ಹೀಗೆ ಸಹಸ್ರಾರು ವರ್ಷಗಳ ಇತಿಹಾಸವಿರುವ ಈ ಪಾನೀಯವನ್ನು 20ನೇ ಶತಮಾನದ ಪ್ರಾರಂಭದಲ್ಲಿ ಅಮೆರಿಕದ ಒಂದು ಕಂಪನಿಯು ಹಾಳಾಗದಂತೆ ಇಡಲು ಕಂದು ಬಾಟಲಿಯಲ್ಲಿ ಶೇಖರಿಸಿ ಮಾರಾಟ ಮಾಡಲು ಪ್ರಾರಂಭಿಸಿತು. ಹಾನಿಕಾರಕ ಕಿರಣಗಳು ಬಿಯರ್ನ ಗುಣಮಟ್ಟ ಮತ್ತು ಸ್ಥಿರತೆಯನ್ನು ನಾಶಪಡಿಸುವುದನ್ನು ತಡೆಯುವ ಈ ನವೀನ ವಿಧಾನವನ್ನು ಪ್ರಪಂಚದಾದ್ಯಂತ ಅಂಗೀಕರಿಸಲಾಯಿತು. ಇಂದು ಹಲವಾರು ವಿಧದ ಬಿಯರ್ಗಳು ಮಾರ್ಕೆಟ್ನಲ್ಲಿ ಲಭ್ಯವಿದೆ. ಬಿಯರ್ ತಯಾರಿಕೆ ಮೂಲಭೂತ ಅಂಶಗಳನ್ನು ಪ್ರಪಂಚದಾದ್ಯಂತ ಎಲ್ಲ ರಾಷ್ಟ್ರಗಳು ಹಂಚಿಕೊಳ್ಳುತ್ತವೆ. ಸಾಂಪ್ರದಾಯಿಕವಾಗಿ ಬಿಯರ್ ತಯಾರಿಸುವ ಯುರೋಪಿಯನ್ ರಾಷ್ಟ್ರಗಳಾದ ಜರ್ಮನಿ, ಬೆಲ್ಜಿಯಂ, ಇಂಗ್ಲೆಂಡ್ ಮತ್ತು ಜೆಕ್ ರಿಪಬ್ಲಿಕ್ ಅವರದೇ ಆದ ಸ್ಥಳೀಯ ಮಾದರಿಯ ಬೇರೆ ಬೇರೆ ಸ್ವಾದವಿರುವ ಬಿಯರನ್ನು ತಯಾರಿಸುತ್ತಾರೆ. ಲಾಗರ್ ತಂಪಾಗಿ ಹುದುಗಿಸಿದ ಬಿಯರ್ ಆಗಿದೆ. ಫೇಲ್ ಲಾಗರ್ಗಳು ವಿಶ್ವದಾದ್ಯಂತ ಸಾಮಾನ್ಯವಾಗಿ ಸೇವಿಸುವ ಬಿಯರ್ ಆಗಿದೆ. ಬೆಚ್ಚನೆಯ ಬೇಸಿಗೆಯ ತಿಂಗಳುಗಳಲ್ಲಿ ಬವೇರಿಯಾದ ಸುತ್ತಮುತ್ತಲಿನ ತಂಪಾದ ನೆಲ ಮಾಳಿಗೆಗಳು ಮತ್ತು ಗುಹೆಗಳಲ್ಲಿ ಬಿಯರನ್ನು ಸಂಗ್ರಹಿಸುವುದರಿಂದ ಶೇಖರಿಸಿಡು ಎಂಬರ್ಥ ಕೊಡುವ ಲಾಗರ್ನ್ ಎಂಬ ಜರ್ಮನ್ ಭಾಷೆಯ ಪದದ ಹೆಸರು ಇದಕ್ಕೆ ಬಂದಿದೆ. ಬಿಯರ್ನ ಬಣ್ಣ ಮತ್ತು ಅದರಲ್ಲಿ ಎಷ್ಟು ಅಂಶ ಆಲ್ಕೋಹಾಲ್ ಇದೆ ಎನ್ನುವುದರ ಮೇಲೆ ಅದರ ಗುಣಮಟ್ಟ ಮತ್ತು ಗಡುಸುತನವನ್ನು ಅಳೆಯಲಾಗುತ್ತದೆ. ಆಲ್ಕೋಹಾಲ್ನ ಅಂಶವು ಕಡಿಮೆ ಇದ್ದರೆ ಅದನ್ನು ಲೈಟ್ ಬಿಯರ್ ಮತ್ತು ಹೆಚ್ಚಾದಂತೆ ಅದನ್ನು ಸ್ಟ್ರಾಂಗ್ ಬಿಯರ್ ಎಂದು ಕರೆಯಲಾಗುತ್ತದೆ. ಇಂದು ಬಾಟಲ್, can ಇತ್ಯಾದಿಗಳಲ್ಲಿ ಬಿಯರ್ ಲಭ್ಯವಿದ್ದರೂ ಡ್ರಾಟ್ ಬಿಯರ್ ಎಂದೇ ಪ್ರಖ್ಯಾತವಾಗಿರುವ ಪರಿಸರ ಹಾನಿಯೂ ಕಮ್ಮಿಯಾಗುವ ರೀತಿಯಲ್ಲಿ ಬಾರ್ಗಳಲ್ಲಿ ಪಿಪಾಯಿಗಳಲ್ಲಿ ಶೇಖರಿಸಿರುವ ಬಿಯರನ್ನು ಪ್ರಪಂಚದಾದ್ಯಂತ ನೀಡಲಾಗುತ್ತದೆ. ಬೇರೆ ಬೇರೆ ರೀತಿಯ ಬಿಯರ್ಗಳು ಬೇರೆ ಬೇರೆ ಅಂಶದ ಪೌಷ್ಟಿಕಾಂಶ ಹೊಂದಿರುತ್ತವೆ. ಬಿಯರ್ ತಯಾರಿಸಲು ಬಳಸುವ ಪದಾರ್ಥಗಳ ಆಧಾರಿತವಾಗಿ ಅದು ನಿರ್ಣಯವಾಗುತ್ತದೆ. ಒಟ್ಟಾರೆ ಬಳಸುವ ಪದಾರ್ಥಗಳ ಮೇಲೆ ಬಿಯರ್ ಮೆಗ್ನೀಷಿಯಂ, ಸೆಲೇನಿಯಂ, ಪೊಟ್ಯಾಸಿಯಂ, ರಂಜಕ, ಬಯೋಟಿನ್, ಬಿ ಸತ್ವಗಳು ಮತ್ತು ಇನ್ನಿತರ ಪೋಷಕಾಂಶಗಳನ್ನು ಹೊಂದಿರಬಹುದು. ಬಿಯರನ್ನು ಕೆಲವೊಮ್ಮೆ ದ್ರವರೂಪದ ಬ್ರೆಡ್ ಎಂದು ಕರೆಯಲಾದರೂ ಬಿಯರ್ ಸ್ವತಃ ಊಟದ ರೀತಿಯ ಆಹಾರವಲ್ಲ. ಬಿಯರ್ ಕಡಿಮೆ ಪ್ರಮಾಣದಲ್ಲಿ ದಿನಕ್ಕೆ ಆಲ್ಕೋಹಾಲ್ ಸೇವಿಸುವುದರಿಂದ ಹೃದಯಾಘಾತವಾಗುವಿಕೆ, ಪಾರ್ಶ್ವವಾಯುವಿನ ತೊಂದರೆ, ಸಕ್ಕರೆ ಕಾಯಿಲೆ ಇತ್ಯಾದಿಗಳು ಕಡಿಮೆಯಾಗುತ್ತದೆ ಎಂದು ಕೆಲವು ವರದಿಗಳು ಹೇಳುತ್ತವೆ. ಆದರೂ ಪ್ರಪಂಚದ ಯಾವುದೇ ವೃತ್ತಿಪರ ವೈದ್ಯಕೀಯ ಸಂಘ ಅಥವಾ ಸಂಸ್ಥೆಯು ಆಲ್ಕೋಹಾಲ್ ತೆಗೆದುಕೊಳ್ಳದ ಜನರು ಆಲ್ಕೋಹಾಲ್ ಯುಕ್ತ ಪಾನೀಯಗಳನ್ನು ಸೇವಿಸಲು ಪ್ರಾರಂಭಿಸಿ ಎಂದು ಶಿಫಾರಸು ಮಾಡುವುದಿಲ್ಲ. ಪ್ರಪಂಚದಾದ್ಯಂತ ಮಿಲಿಯನ್ಗಟ್ಟಲೆ ಸಾವಿಗೆ ಆಲ್ಕೋಹಾಲ್ ಕಾರಣ ಎಂದು ಆಧಾರಗಳು ಹೇಳುತ್ತವೆ. ಬಿಯರ್ ಅನೇಕ ರಾಷ್ಟ್ರಗಳ ಸಂಸ್ಕೃತಿಯ ಭಾಗವಾಗಿವೆ ಮತ್ತು ಬಿಯರ್ ಹಬ್ಬಗಳಂಥ ಸಾಮಾಜಿಕ ಸಂಪ್ರದಾಯಗಳೊಂದಿಗೆ ಸಂಬಂಧ ಹೊಂದಿದೆ. ಜೊತೆಗೆ ಕ್ರಾಲಿಂಗ್, ಪಬ್ ರಸಪ್ರಶ್ನೆಗಳು ಮತ್ತು ಪಬ್ ಆಟಗಳಂಥ ಚಟುವಟಿಕೆಗಳು ಇರುವ ಬಿಯರ್ ಪಬ್ಗಳು ಕೂಡ ಹೇರಳವಾಗಿ ಕಾಣಸಿಗುತ್ತವೆ. ಈ ಶತಮಾನದ ಕೊನೆಯ ದಶಕದ ಹೊತ್ತಿಗೆ ಬಿಯರ್ ಬ್ರೂಯಿಂಗ್ ಉದ್ಯಮವು ಒಂದು ಜಾಗತಿಕ ವ್ಯಾಪಾರವಾಗಿದೆ. ಇದು ಹಲವಾರು ಪ್ರಬಲ ಬಹುರಾಷ್ಟ್ರೀಯ ಕಂಪನಿಗಳು ಮತ್ತು ಬ್ರೂ ಪಬ್ಗಳಿಂದ ಹಿಡಿದು ಪ್ರಾದೇಶಿಕ ಬ್ರೂವರೀಸ್ವರೆಗಿನ ಸಾವಿರಾರು ಸಣ್ಣ ಸಣ್ಣ ಉತ್ಪಾದಕರನ್ನು ಒಳಗೊಂಡಿದೆ. ಈಚೆಗೆ ಬಿಯರ್ ಸೇವನೆ ಸ್ವಲ್ಪ ಮಟ್ಟಿಗೆ ಕಡಿಮೆಯಾಗಿದೆ ಎಂದು ಹೇಳಲಾದರೂ ಇದು ಪ್ರಪಂಚದಾದ್ಯಂತ ವರ್ಷಕ್ಕೆ 190 ಶತಕೋಟಿ ಲೀಟರ್ಗಳಿಗಿಂತ ಹೆಚ್ಚು ಬಿಯರ್ ಮಾರಾಟವಾಗುತ್ತದೆ. ಚೀನಾ ದೇಶದ ಜನರು ಅತಿ ಹೆಚ್ಚು ಬಿಯರ್ ಸೇವಿಸುತ್ತಾರೆ ಎಂದು ಆಧಾರಗಳು ಹೇಳುತ್ತವೆ. ಒಟ್ಟಾರೆ ಹೇಳಬೇಕೆಂದರೆ ಪ್ರಪಂಚದಾದ್ಯಂತ ದಿನೇ ದಿನೇ ಬಿಯರ್ ಪ್ರಿಯರು ಹೆಚ್ಚಾಗುತ್ತಿದ್ದಾರೆ.